ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ತಮನ್ನ, ಇವತ್ತು ಏನು ಸ್ಪೆಷಲ್ ದಿನ ಅಂತ ಹೇಳ.
ಹೇಳ ನೀನು.
ನಿನಗೆ ಗೊತ್ತಿಲ್ಲನ?
ಹ್ಞೂ ಹ್ಞೂ
ಇವತ್ತು ಫ್ರೆಂಡ್ಶಿಪ್ ಡೇ. ಸೊ ಹಾಗಾಗಿ ನಮ್ಮೆಲ್ಲ ಫ್ರೆಂಡ್ಸಿಗೂ, ಕರ್ನಾಟಕ ಜನತೆ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ರೀ ಎಲ್ಲರಿಗೂ. ಹಾಂ, ರೆಡಿ.
ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ.
ಇವತ್ತು ಫ್ರೆಂಡ್ಶಿಪ್ ಡೇನೂ ಹೌದು ತಮ್ಮನ್ನ. ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ ಸ್ಪೆಷಲ್, ಇವತ್ತು ನಮ್ಮ ಯಾಸ್ಮಿನಿಂದ ಬರ್ತಡೇ ಐತಿ.
ಯಾಸ್ಮಿನಾ ಪದ ಬರ್ತದೆ.
So many more happy returns birthday Yasmina. ಇವ ನೋಡ್ರಿ, ನಾವು ಇಲ್ಲಿ ಎಲ್ಲರೂ ಕೂಡಿ ಇಲ್ಲಿ ಶಾಪಿಗೆ ಬಂದ್ವಿ ನೋಡ್ರಿಪ್ಪ. ಇದನ್ನು ತೊಗೊಂಡು, ಕಂಪ್ಯೂಟ್ರ್ ತೊಗೊಂಡು, ಏನು ನಾವು ಕಂಪ್ಯೂಟ್ರ್ ತೊಗೊಂಡು ತೊಗೊಂಡು ಬರೀ ಅಡ್ಡಾಡೋದ ಆಕತ್ ಬಿಡತ್ರಿ ನಮ್ದು ಅಂಕಾರ. ಅದು ಏನು ಸಟ್ಟನ ಆಗೋಲ್ತ್ರಿ. ಅದಕ್ಕೆ ಏನು ಮಾಡ್ಬೇಕು ಏನು ನಮಗಂತ್ರ ಒಂದು ಗೊತ್ತಾಗೋಲ್ತ್ರಿ. ಈಗ ಎಲ್ಲಿ ಬಂದಿಪ್ಪ ನಾವು ಅಂದು ಹೇಳಿದ್ರೆ ಹರ್ಷ ಕಾಂಪ್ಲೆಕ್ಸಿಗೆ ಬಂದ್ವಿ ನೋಡ್ರಿ. ಇದು ಹರ್ಷ ಕಾಂಪ್ಲೆಕ್ಸ್ ರೀ. ಇಲ್ಲಿ ನೋಡ್ರಿ ಎಲ್ಲ ಥರನೂ ಸಿಗ್ತವೆ ನೋಡ್ರಿ. ಫೋನು, ಆಮೇಲೆ ಮೈಕ್, ಏನಾದ್ರೂ ನಿಮಗೆ ಸೌಂಡ್ ಬಾಕ್ಸಿನ ಇವು ಬೇಕಂತ ಹೇಳಿದ್ರೆ ಎಲ್ಲನೂ ಇಲ್ಲಿ. ದೊಡ್ಡದು ಮಾಲ್ ಐತ್ರಿ ಇಲ್ಲಿ ಹರ್ಷ ಕಾಂಪ್ಲೆಕ್ಸ್ ಅಂತ ಹೇಳಿದ್ರೆ. ಚಾರ್ಜಿಂಗ್, ಬ್ಲೂಟೂತ್ ಎಲ್ಲಾರು. ಈಗ ನೋಡ್ರಿ ನಾವು ಮನೆಗೆ ಬಂದಿವಿ ರೀ. ನಾವು ಇಲ್ಲಿಂತ್ರ ನಾಲ್ಕಕ್ಕೆ ಬಿಟ್ಟಿದ್ದೀವಿ ರೀ ಮನಿನ. ಈಗ ಟೈಮ್ ಎಂಟು ಗಂಟೆ ಆತ್ರಿ. ಇವಾಗ ಮನೆಗೆ ಬಂದೀವಿ ನೋಡ್ರಿ ನಾವು. ಅದ ಏನು ನಾಳೆ ಸಂಡೇ.
ಮಮ್ಮಿ, ನಾಳೆ ಯಾವಾರ? ಮತ್ತ ಸೋಮವಾರ ಅನ್ನತ್ತಿದ್ದೀನಿ.
ಹಂಗ ಅಂದೆ ನಾನು, ಏನಂತ ತಡಿ ತಮ್ಮನ್ನ ಅಂತಂದು ಹೇಳಿ. ನಾಳೆ ಸಂಡೇ ನೋಡ್ರಿ. ಈಗ ಏನು ಸ್ವಲ್ಪ ಅಡಿಗೆ ಸನಿಯಾ
ಇವತ್ತು ಯಾವಾರ ಹೇಳ? ಸಂಡೇ ಇತ್ತಂದ್ರು ಶಾಲಿ ಚಾಲು ಇರ್ತೈತನ?
ಹ್ಞೂ ಇಲ್ಲಿ ತಗೋ, ಚಾಲು ಇರಂಗಿಲ್ಲ. ಸನಿಯಾ ತೆಗಿಯೋ ಬ್ಯಾಗ್ನಾಗ ಏನೇ ಅದ ನೋಡು. ನಾವಂತ್ರ ಏನು ಮಾರ್ಕೆಟ್ ಮಾಡಿಲ್ರಿಪ್ಪ. ಅದನ್ನ ಅದು ಇದನ್ನ ಹಾಕಿಸ್ಕೊಂಬರಕ್ಕೆ ಹೋಗಿದ್ವಿ ನಾವು ಒಂದು ವಯ್ಯಾರ.
ಮಮ್ಮಿ, ಸ್ಟಾಪಿನ ಸ್ಪೆಲ್ಲಿಂಗ್ ಹೇಳಿ ನೋಡೋಣ, ಹೆಂಗ್ ಹೇಳ್ತೀಯನ?
ಸ್ವಲ್ಪ ಸುಮ್ಮರ.
ನಾನು ಹೇಳಿ S T O P stop ಆತಿಲ್ಲ?
ಹ್ಞೂ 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 ಆತು ತಗೋ, ನೀನು ಸ್ಟಾಪ್ ಹಾಕೊಂಡ್ರಿ ಈಗ.
ಟಾಪ್ ಸ್ಪೆಲ್ಲಿಂಗ್. ಮಮ್ಮಿ, ಹೋ ಬಂದಿಂದಾದ್ಮೇಲೆ ಪಾಪಡೆ ಮತ್ತೆ
ಓ ಹಪ್ಪಳ ಪಾಪಡ ಎಲ್ಲ
ನನಗೆ ಪಪ್ಪ ಅಂದಮೇಲೆ ನನಗೆ ಇದಾಗೈತೆ ನೋಡಿ ಮಮ್ಮಿ. ಇದು ಪಾಪಡೆನತ್ತಲ್ಲ ಮಮ್ಮಿ?
ಅವು ಇವಾಗ ಬಿಡು, ಥಂಡಿಗೆ ಮೆತ್ತಗಾಗ್ಬಿಟ್ಟವು.
ಹೌದು.
ನನಗೇನು ಬ್ಯಾರೆದೇನು ಮಮ್ಮಿ ಇದು?
ಹ್ಞೂ, ನಿನಗಿದೆ ಡೊಕ್ಕ.
ಹೋಗುವ ಅನ್ನ ಒಳ್ಳೆ ಟೊಂಕ ಡುಸ್ಕ ಅದ ಮಮ್ಮಿ.
ಹ್ಞೂ,
ನಾ ಆಮೇಲೆ ಹೇಳ್ತೀನಿ ತಗೋ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಬೆಳಿಗ್ಗೆ ಜಲ್ದಿನೇ ಎದ್ದು ಇವತ್ತು ಅಮಾವಾಸ್ಯೆ ಐತಲ್ರಿ, ಎಲ್ಲ ಮನೆಗಿಂದ ಕಸ ಅದನ್ನೆಲ್ಲ ಹೊಡ್ಕೊಂಡು ಫಸ್ಟ್ ಇಲ್ಲಿ ಹೆಸ್ರು ಕಾಳು ಪಲ್ಯ ಮಾಡಾಕತ್ತೇನೆ ರೀ. ಇಲ್ಲಿ ಅದೇ ಹೆಸ್ರು ಕಾಳು ಕುದಿಯಕ್ಕೆ ಹಾಕಿದ್ದೆ ರೀ. ಒಂದು ಮೂರು ಸೀಟಿಗೆ ಅಂದ್ರೆ ಕುದ್ಬಿಟ್ಟಿದ್ದು ರೀ, ಅದಕ್ಕೆ ಪಲ್ಯ ಮಾಡೇನಿ ರೀ. ಮತ್ತೊಂದು ಅರ್ಧ ಇಲ್ಲಿ ತಕ್ಕೊಂಡು ಸಾರು ಮಾಡಕ್ಕೆ ಇಲ್ಲಿ ಇಡಾಕತ್ತೇನೆ ರೀ. ಹೆಸ್ರು ಕಾಳು ಪಲ್ಯ, ಹೆಸ್ರು ಕಾಳು ಸಾರು ಮಾಡಿಬಿಡ್ತೇನೆ ರೀ. ಇವತ್ತು ಅಮಾವಾಸ್ಯೆ ಐತಿ, ಹುಡುಗರಿಗೆ ಒಂದು ಸೈಡ್ ನೀರು ಇಟ್ಟೇನಿ ರೀ. ಅವ್ರು ಲಗು ಲಗು ಎಲ್ಲರೂ ಜಳಕ ಮಾಡ್ಲಾರಿ. ಇಲ್ಲಿ ನೋಡ್ರಿ, ಈಗ ನಾನು ಸಾರು ಮಾಡಕ್ಕೆ ಇಟ್ಟೆ ರೀ. ಇವು ಒಂದು ನಾಲ್ಕೈದು ಸೀಟೆ ಆಗೋ ಮಟ್ಟ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇಲ್ಲಿ ರೊಟ್ಟಿ ಮಾಡಕ್ಕೆ ಜಿಗಿಟ್ಟು ಇಟ್ಟೀನಿ ರೀ, ರೊಟ್ಟಿ ಮಾಡ್ಕೊಂಬಿಡ್ತೇನೆ ರೀ. ನೋಡ್ರಿ, ಮೊನ್ನೆ ಜವಾರಿ ಮೆಣ್ಸಿಗೆ ತೊಗೊಂಡಿದ್ದೆ ಇಲ್ಲಿ ಸಂತ್ಯಾಗ. ಇವು ಖಾರ ಇರೋದಿಲ್ಲ ಏನಿಲ್ಲ. ಇವನ್ನ ಉದ್ದಕ್ಕೆ ಹಿಂಗೆ ಕಟ್ ಮಾಡಿಟ್ಟೇನಿ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ನರ್ದು ಇದ್ರೊಳಗೆ ಹಾಕಿ ಕಲಸಿಟ್ಬಿಡ್ತೀನಿ. ರೊಟ್ಟಿ ಆದ್ಮೇಲೆ ಅದ ತವಿ ಮೇಲೆ ಹುರಿದು ಬಿಡ್ತೇನೆ ರೀ. ರೊಟ್ಟಿ ಒಳಗೆ ಭಾಳ ಟೇಸ್ಟ್ ಆಗ್ತಾವೆ ರೀ ಇವು. ಇವಾಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗತ್ತೇವ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗತ್ತೇವ್ರಿ. ರೊಟ್ಟಿ ಊಟದ ಮುಂದೆ ಯಾವ ಊಟನೂ ಇಲ್ಲ ನೋಡ್ರಿ. ನೀವು ಏನಾದರೂ ಉಣ್ರಿ, ಮತ್ತು ಹೊಟ್ಟೆ ಹಪ ಹಪ ಅಂತತ. ನೀವು ಎರಡು ರೊಟ್ಟಿ ಉಂಡ ಮ್ಯಾಲೆ ಒಂದು ಸ್ವಲ್ಪ ಅನ್ನ ಉಂಡ್ಬಿಟ್ರಿ ಅಂದ್ರೆ ಏನು ಇದನ್ನ ಆಗಂಗಿಲ್ಲ ರೀ. ಅದ್ರಾಗ ಈ ಥಂಡಿಗಂತೂ ಎಷ್ಟು ಹೊಟ್ಟೆ ಹಸಿತೈತ್ರಿಪ್ಪ ಅಂತ ಹೇಳಿದ್ರೆ ಬ್ಯಾಡ ಹೋರಿ ಅದು ನೋಡ್ರಿ. ಅದಕ್ಕೆ ನಾನು ಇವತ್ತು ಬೆಳಿಗ್ಗೆದ್ದು ಏನು ನಾಷ್ಟಾನೂ ಮಾಡಲಿಲ್ಲ, ಏನಿಲ್ಲ. ಹೆಸ್ರು ಕಾಳು ಪಲ್ಯ, ರೊಟ್ಟಿ, ಹೆಸ್ರು ಕಾಳು ಸಾರು ಮಾಡಿಬಿಟ್ರೆ ಆತಂಥೇಳಿ ರೊಟ್ಟಿ ಮಾಡಾತಿದ್ದಾರೆ. ಇಲ್ಲಿಷ್ಟು ರೊಟ್ಟಿ ಮಾಡಿಟ್ಟೇನಿ ರೀ. ಈಗ ಈಗ ನೋಡಿ ಫ್ರೆಂಡ್ಸ್, ಅಲ್ಲಿ ರೊಟ್ಟಿ ಮಾಡೋದಂತ ರಾತ್ರಿಪ್ಪ. ರೊಟ್ಟಿ ಮಾಡೋ ತವಿ ಮೇಲೆನ ಮೆಣಸಿನ್ಕಾಯಿ ಹಾಕಿ ಹುರಿಯಾಕತ್ತೀನಿ ರೀ. ಆದ್ರೆ ಒಂದು ದೊಡ್ಡ ಉಳ್ಳಾಗಡ್ಡಿನ ಈ ಥರ ಉದ್ದು ಕಟ್ ಮಾಡಿ ಹಾಕಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಇವನು ಮೆಣಸಿನ್ಕಾಯಿನೂ ಕರ್ದೆ, ರೊಟ್ಟಿನೂ ಮಾಡಿದೆ ಫ್ರೆಂಡ್ಸ. ಇವಾಗ ಇಲ್ಲಿ ಇದನ್ನ ಬ್ಯಾಳೆ ಅಂತ ಕುದ್ಬಿಟ್ಟದ್ದು ಮಸ್ತೇನು ರೀ. ನಾನು ಬ್ಯಾಳೆನ ಹೆಸ್ರು ಬ್ಯಾಳೆನ ಹಾಕಿದ್ನಲ್ರಿ ಅವನ್ನ ರೀ. ನೋಡ್ರಿ, ಈಗ ಮಸ್ತಿನ ಈಗ ಒಗ್ಗರಣೆ ಕೊಟ್ಬಿಡನ್ರಿ. ಈಗ
ಅದಕ್ಕೆ ಇದು ಮಾಡಿ ಮಮ್ಮಿ, ನೀರು ಹಾಕು. ಇದು ಎಣ್ಣೆ ಅಂತೀನಿ ನಾನು, ನೀರು ಲೇ ಎಣ್ಣೆ ಹಾಕು ಮಮ್ಮಿ ಅದಕ್ಕೆ.
ಏನು? ಹ್ಞೂ, ಹ್ಞೂ.
ಮಮ್ಮಿ, ಇವತ್ತು ಸಂಡೇ ಬೆಳಗ್ಗೆ ಬೆಳಗ್ಗೆ ಕರೆಂಟ್ ಒಂದು ಹೋಗ್ಬಿಟ್ಟ ನೋಡ್.
ಸಂಡೇ ಒಂದು, ಇವತ್ತು ಅಮಾವಾಸ್ಯೆ ಒಂದು.
ಅಮಾವಾಸ್ಯೆ ಇವತ್ತು.
ಈಗಂತ ನೋಡ್ರಿ, ಎಲ್ಲ ಅಡುಗೆನೂ ಮಾಡಿದೆ ರೀ, ಹುಡುಗರಿಗೆಲ್ಲ ಸ್ನಾನ ಮಾಡಿಸಿದೆ ರೀ. ಇವಾಗ ನಾನು ಸ್ನಾನ ಮಾಡ್ಬೇಕ್ರಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಬಂಡೆ ಅದ ರೀ, ಊಟ ಮಾಡಿದ್ದು ಕಸ ಹೊಡೆದು ಈಗ ಕಸ ಹೊಡೆದೀನಿ ರೀ, ನೆಲ ಒರೆಸ್ಬೇಕು ರೀ. ಈಗ ಅಮಾಸೆ ಅಲ್ರಿ, ಅಮಾಸೆ ಮತ್ತು ಗುರುವಾರ ಸೋಮವಾರ ಇತ್ತಂದ್ರೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನೆಲ ಒರೆಸೋ ಮುಂದೆ ನೀರೊಳಗೆ ಇದು ಕಲ್ಲುಪ್ಪು ರೀ, ಇದನ್ನು ಹಾಕ್ತೀನಿ ರೀ. ಅಂದ್ರೆ ನೆಲ ಒರೆಸ್ಕೊಳ್ಳೋ ಮುಂದೆ ರೀ ಸ್ವಲ್ಪ ಅರ್ಶಿನ ಹಾಕ್ಕೊಂತೀನಿ ರೀ ಇದ್ರೊಳಗನ. ನೋಡಿರಿ, ಈ ಥರ ಅರ್ಶಿನ ಹಾಕೊಂಡು ಇದನ್ನ ನೆಲ ಒರೆಸಿದ್ವಿಪ್ಪ ಅಂದ್ರೆ ವಾರದಾಗ ಒಂದು ಎರಡು ಮೂರು ಸರನಾದರೂ ಒರೆಸ್ಬೇಕ್ರಿ ಈ ಥರ ಹಾಕೊಂಡು. ಅಂದ್ರೆ ಮನೆಗೆ ಏನಾದ್ರು ಕೆಟ್ಟ ದೃಷ್ಟಿ ಅದು ಇತ್ತಪ್ಪ, ಮನ್ಯಾಗ ಏನಾದ್ರ ಜಗಳ, ಆಮೇಲೆ ಹುಡುಗರು ಮಾತು ಕೇಳಂಗಿಲ್ಲ, ಮಣ್ತನ ಹಂಗೆ ಮಾಡಾಕತ್ತಿದ್ರಪ್ಪ ಅಂತಂದು ಹೇಳಿದ್ರೆ ಮನ್ಯಾಗ ಒಟ್ಟು ನೆಮ್ಮದಿ ಶಾಂತಿ ಸಿಗ್ತತ್ರಿ ಅಷ್ಟೇ ರೀ. ಹಾಗಾಗಿ ಈಗ ಇದನ್ನು ಹಾಕಕ್ಕೆ ಮಾಡ್ತೀನಿ ನೋಡ್ರಿ ಈಗ.
ಆಮೇಲೆ ಅದ್ರಾಗ ಹುಳ ಹುಪ್ಪಡಿನೂ ಏನು ಬರೋದಿಲ್ಲ.
ಏನು ಬರೋದಿಲ್ಲ, ನೊಣ ಗಿಣ ಏನು ಬರಲ್ರಿ. ಮನೆ ಒಳಗೆ ಸ್ವಚ್ಛ ಇರ್ತೈತ್ರಿ, ಸೊಳ್ಳೆ ಬರಂಗಿಲ್ಲ ರೀ. ಭಾಳ ಭಾಳ ಸ್ವಚ್ಛ ಇರ್ಬೇಕಂದ್ರೆ ನೀವು ಒಂದು ಟ್ರೈ ಮಾಡಿ ನೋಡಿರಿ. ನಾನು ಹೇಳಿದ್ದಿಲ್ಲ ರೀ ಇಷ್ಟು ದಿನ ಎಷ್ಟು ಟ್ರಿಕ್, ಯಾಕಂದ್ರೆ ನಾನು ನೋಡ್ಬೇಕಾಗಿತ್ತಲ್ರಿ. ಹಾಗಾಗಿ ಈಗ ಮಿನಿಮಮ್ ನಾನು ಒಂದು ಎರಡು ತಿಂಗ್ಳು ಆತ್ರಿ ನಾನು ಹಿಂಗೆ ಮಾಡಾಕತ್ತ, ನಮಗಂತೂ ಭಾಳ ಚಲೋ ಆಗೈತ್ರಿ. ಅದಕ್ಕೆ ಹೆಂಗಿದ್ರು ಇವತ್ತು ಅಮಾವಾಸ್ಯೆ ಐತಿ, ಎಲ್ಲರನ್ನೆಲ್ಲ ಒರೆಸ್ತಿರ್ತಾರೆ, ಇದನ್ನು ಮಾಡಿ ನೋಡಲಿ ಅಂತಂದು ಹೇಳಿ ನಾನು ಇವತ್ತು ಹೇಳಾಕತ್ತೇನೆ ಫ್ರೆಂಡ್ಸ. ನಿಜವಾಗ್ಲೂ ನೀವು ಇದನ್ನು ಮಾಡಿ ನೋಡ್ಬೇಕು, ಮನೆ ಒಳಗೆ ಎಷ್ಟು ನೆಮ್ಮದಿ ಶಾಂತಿ ಸಿಗ್ತದಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗತ್ತೆ ನೋಡ್ರಿ ಇದನ್ನು ಈ ಥರ ಮಾಡಿದ್ವಪ್ಪ ಅಂದ್ರೆ. ಇವ ನೋಡ್ರಪ್ಪ ಸ್ನಾನ ಮಾಡಿ ಇಲ್ಲೆಲ್ಲ ದೇವ್ರ ಮುಂದೆ ದೀಪ ಹಚ್ಚಿದ್ ನೋಡ್ರಿ ನಾನು, ಮತ್ತು ಕಾಯಿನೂ ಒಡೆದೆ ರೀ. ಅಮಾವಾಸ್ಯೆ ದಿವಸ ಅದೊಂದು ಕಾಯಿ ಇಟ್ಟಿರ್ತೀವಲ್ರಿ, ಅದನ್ನು ಒಡೆದು ಮತ್ತೆ ಹೊಸದು ಕಾಯಿ ಒಂದು ಇಡ್ತೀವಿ ನಾವು ಹಿಂಗೆ ಅಮಾವಾಸ್ಯೆಗೆ ರೀ. ಈಗ ಊಟ ಮಾಡೋಣ ರೀ. ಇವಾಗ ನೋಡ್ರಪ್ಪ ನಾ ಊಟ ಮಾಡಕತ್ತಿದ್ದೆ ರೀ. ಬೆಳಗ್ಲಿಂತ್ರ ಒಂದು ಹನಿ ನೀರು ಕೊಡ್ತಿದ್ದಿಲ್ಲ ರೀ. ಇವತ್ತು ಅಮಾವಾಸ್ಯೆ ಜಳಕ ಮಾಡಿ ಎಲ್ಲ ದೀಪ ಹಚ್ಚಿದ ಮೇಲೆ ನಾನು ಚಾಗಿ ಕುಡಿದ್ರಾತು ಅಂಥೇಳಿ ಚಹಾ ಕುಡಿಯಂಗಿಲ್ಲ ರೀ ಈಗ, ಯಾಕಂದ್ರೆ ಹೊಟ್ಟೆ ಭಾಳ ಹಸ್ದು ಬಿಟ್ಟತ್ರಿ, ಟೈಮ ಭಾಳ ಆತ್ರಿ ಈಗ. ಅದಕ್ಕೆ ಊಟನ ಮಾಡಿಬಿಡ್ತೇನೆ ರೀ. ಬರ್ರಿ ಎಲ್ಲರೂ ಊಟ ಮಾಡೋಣಂತ್ರಿ. ಬಿಸಿ ರೊಟ್ಟಿ, ಹೆಸರು ಕಾಳು ಪಲ್ಯ, ಉಪ್ಪಿನಕಾಯಿ, ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಭಾಳ ಟೇಸ್ಟ್ ರೀ ಈ ಊಟ.
ಮಮ್ಮಿ, ನಾ ಯಾವಾಗ ದೊಡ್ಡಕ್ಕಾಕ್ಕೇನ?
ಯಾಕ?
ಇಲ್ಲಂದ್ರ ನಾ ನಿನಗೆ ಕೆಲಸ ಹಚ್ಚಾಕ ಸುಮ್ಮನೆ ಕುಂದಿಸ್ತಿದ್ದೆ, ನಾನು ಕೆಲಸ ಮಾಡ್ತಿದ್ದೆ.
ಹೌದಾ?
ಹ್ಞೂ.
ಅಯ್ಯೋ ಚಲೋ ಕೊಡುವ. ಇನ್ನೊಂದು ನಾಲ್ಕು ವರ್ಷ ತಡಿ, ಈಗ ಮಾಡ್ಬೋದು ನೀನು. ಈಗ ಕಸ ಹೊಡಿಬೇಕ ಬಾಂಡೆ.
ನೀ ಕೆಲಸನ ಹಚ್ಚೋದಿಲ್ಲ ನನಗೆ.
ನಿನ್ನೆ ಮಾಡಿದಲ್ಲ ಒಂದು ಒಂದು ತಾಟ ತೊಳ್ಯಾಕ ಒಂದು ಸಬ್ಕಾರ ಹಾಳು ಮಾಡಿ, ಒಂಟ ಒಂದು ಬಕೆಟ್ ನೀರು ಹಾಳು ಮಾಡಿದೆ.
ಏನು?
ಹಂಗೆ ಮಾಡ್ತಾರೆ ಯಾರ? ಒಂದ ಒಂದು ಸ್ವಲ್ಪ ಟಪ್ಪನೆ ನೀರು ತಗೊಂಡು ಅದು ಸ್ವಲ್ಪ ಸೌಕಾರ ಹಚ್ಚಿ ತೊಳೆದು ಇಡ್ತಾರ, ಮೆತ್ತಿ ಬಿಟ್ಟು ಹಂಗೆ ಸೌಕಾರ ಕುತ್ಕೊಂಡು ಅದನ್ನ ಹಂಗೆ ಹಂಗೆ ಮಾಡ್ತಾರೆ ಯಾರ? ಹಂಗೆ ತೊಳಿತಾರ? ಮತ್ತೆ ಮಾಡ್ತಾನಂತ ಕೆಲಸನ.
ಮಮ್ಮಿ, ಆಮೇಲೆ ಹೇಳ್ತೀನಿ ತಗೋ.
ಹಾಂ,
ನಾನು ನಿನಗೆ ನಿನ್ನೆ ಹೇಳ್ಬೇಕಂತ ಹೇಳಿದ್ದೆ ನಾನು.
ಏನು?
ಹ್ಮ್, ಅದು ಬರೋ ಮುಂದೆ ಹೇಳೋಣಂತ. ಅದು ಸರ್ಪ್ರೈಸ್ ಮಮ್ಮಿ, ಸರ್ಪ್ರೈಸ್.
ಹ್ಞೂ ಹ್ಞೂ
ಯಾರು ಬರ್ತಾವ ಮಮ್ಮಿ?
ಹೌದು, ಬರ್ತಾವ.
ಯಾಡ
ಬಂದ್ಮೇಲೆ ತೋರಿಸಿ
ಕಂಪಲ್ಸರಿ ಫ್ರೆಂಡ್ಸ್. ಮತ್ತು ಬ್ಯಾರೆದೈತ್ರಿ ಇನ್ನೊಂದು.
ತೋರ್ಸಿ.
ಮಮ್ಮಿ, ಹೇಳ್ಬಾರ್ದು ಈಗ, ಅದು ಬರೋ ಮುಂದೆ ಹೇಳೋದು.
ಹ್ಞೂ ಹ್ಞೂ ಆತ. ಇವ ನೋಡ್ರಪ್ಪ, ನಾವು ಮ್ಯಾಲ ಹೋಗಿ ಹಾಕಿ ಬಂದಿರ ಅರ್ಬಿ ಎಲ್ಲ ಹೋಗೋದು ಒಣನ ಮಳಿ ಬಂದ ಬಿಡ್ತ್ರಿ.
ಕೌರಿ ಹುಳ ಮಮ್ಮಿ, ಕೌರಿ ಹುಳ, ಕೌರಿ ಹುಳ.
ಹಾಂ, ಕರುಳೈತೆ ಸರಿ, ಕಸ ಹೊಡ್ಕ ಹಾಕ್ತೇನೆ ತಡಿ ಅವ್ನು. ತಮ್ಮನ್ನ ಅದಕ್ಕೆ ನಾಯಿ ಒಳಗಾರ ಕಟ್ಬೇಕತ್ತಿಲ್ಲ, ಮಳಿ ಬರಕತ್ತೈತಿ.
ಸರಿ, ಅದೊಂದು ಕೆಲಸ ಐತಿ ನಿನ್ ಕಡೆ.
ಏನು ನಿನ್ನ ಕೆಲಸ ಐತೆ ಅದಕ್ಕೆ? ಫಸ್ಟ್ ಹ್ಯಾ ಅಜ್ಜ ಅದಾರ ಕೊಟ್ಟು ಹೋಗೋದನ್ನ ಬಿಚ್ಚಿ ಮುರ್ದ ಇಟ್ಬಿಟ್ಟ ನೋಡ್ರಿ. ಅದು ಹೊಸ ಛತ್ರಿ ನಾವು ಹಗಲೆಲ್ಲ ಏರಿಸಿ ಏರಿಸಿ ಎಲ್ಲ ಮುರ್ದ ಇಟ್ಬಿಟ್ಟಾಳ್ರಿ. ಅರ್ಬಿ ಹೋಗೋದು ಹಾಕಿ ಬಂದು ತಂಡ ಹತ್ತಾಗತ್ತೈತ್ರಿಪ್ಪ. ಅದಕ್ಕೆ ತಮ್ಮನ ಕಡೆಂತ್ರ ಹಾಲು ತರಿಸಿದಾರೆ. ಇಲ್ಲಿ ಕಾಫಿ ಮಾಡಾಕಿಟ್ಟೀನಿ, ಕಾಫಿ ಮಾಡ್ಕೊಂಡು ಕುಡಿಯನ್ರಿ ಸ್ವಲ್ಪ. ಯಾಕಂದ್ರೆ ತೋಸ್ಕೊಂಬಿಟ್ನಲ್ರಿ, ಥಂಡೆ ಬಂದಂಗೆ ಆತ್ರಿ. ಅದಕ್ಕೆ ಒಂದು ಸ್ವಲ್ಪ ಕಾಫಿ ಕುಡಿಯೋಣ. ಬೆಳಗ್ಗೆ ಅಂದ್ರೆ ಚಾನ ಕುಡ್ದಿಲ್ಲ ರೀ ಹಾಲು ಇಲ್ಲದಕ್ಕೆ. ತಮ್ಮನ ಹೋಗಿ ತೊಗೊಂಬಂದ್ರಿ, ಕಾಫಿ ಮಾಡನ್ರಿ ಇವಾಗ. ನೋಡ್ರಿ, ಕಾಫಿ ಅಂತ ಕುದಿಯಾಕತ್ತೈತ್ರಿ. ಇಳಿಸ್ಕೊಂಬಿಡೋಣ. ಇದ್ರ ಕಾಫಿ ಹಾಕಿ ಭಾಳ ಕುದಿಸ್ಕೊಳ್ಳೋದು ಬ್ಯಾಡ್ರಿ. ಫಸ್ಟ್ ಏನು ಹಾಲು ಸಕ್ಕರೆ ಕುದಿಸ್ಕೊಂಡಿರ್ತೀವಲ್ಲ ರೀ, ಅಷ್ಟ ಸಾಕ್ರಿ. ಇವಾಗ ಕುಡಿಯೋಣ ಬಿಸಿ ಬಿಸಿ ಕಾಫಿ. ಬರ್ರಿ ಕಾಫಿ ಕುಡಿಯೋಣಂತ್ರಿ. ನಮ್ಮ ನಳ ನಿನ್ನೆ ಬರ್ಬೇಕಾಗಿತ್ತು ರೀ, ನಿನ್ನೆನ ಪೈಪ್ ಹೊಡ್ದತ್ತಂತಲ್ಲಿ, ಹಾಗಾಗಿ ಬಂದದ್ದಿಲ್ಲ ರೀ. ಇವತ್ತು ಬಂದತೆ. ಆದ್ರೆ ನೋಡ್ರಿ, ಈಗೆಲ್ಲ ಬ್ಯಾರಲ್ ತೊಳೆದು ಹಚ್ಚಿನಿ ರೀ. ಅದನ್ನ ಪೈಪು ಒಂದು ಹನಿನೂ ಬೀಳುವಲ್ರಿ, ಅಷ್ಟು ಸಣ್ಣ ರೀ ಇವು. ಕರೆಂಟ್ ಹೋಗ್ಬೇಕಿಲ್ಲ, ಯಾಕಂದ್ರೆ ಬಂದ ತಕ್ಷಣ ಎಲ್ಲರೂ ಮೋಟ್ರ್ ಹಚ್ಚಿರ್ತಾರಲ್ಲ ರೀ, ಇಲ್ಲಿ ಏರಂಗನ ಇಲ್ರಿಪ್ಪ ಇಲ್ಲಿ. ಹಾಗಾಗಿ ಈಗ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಜೋರಾಗ್ಬೇಕು ರೀ, ಅವಾಗ ಏರ್ತಾವೆ ನೋಡ್ರಿ ಪೈಪಿಗೆ. ಅಲ್ಲಿವರೆಗೂ ಏನಿಲ್ಲ ನೋಡ್ರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೇನೆ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.